ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನಮಸ್ಕಾರ. ಮದುವೆ ಎನ್ನುವುದು ಪ್ರತಿಯೊಂದು ಹೆಣ್ಣು ಗಂಡು ಹಾಗೂ ಅವರ ಮನೆಯವರ ಕನಸಾಗಿರುತ್ತೆ. ತಮ್ಮ ಮಕ್ಕಳಿಗೆ ಮದುವೆ ಮಾಡಿ ಅವರು ಸುಖದಿಂದ ಸಂಸಾರ ನಡೆಸಬೇಕೆನ್ನುವುದು ಹಲವಾರು ಕುಟುಂಬಗಳ ಕನಸಾಗಿರುತ್ತೆ. ಆದ್ರೆ ಅದೆಷ್ಟೋ ಮದುವೆಗಳು ನಿಶ್ಚಿತಾರ್ಥದ ನಂತರ ಮುರಿದು ಬೀಳುವುದು, ಇದು ವಧುವರರನ್ನ ಮಾನಸಿಕವಾಗಿ ಕುಗ್ಗಿಸುವುದಲ್ಲದೆ ಅವರ ಕುಟುಂಬಗಳಿಗೂ ನೋವನ್ನ ಕೊಡ್ತಕ್ಕಂತಹ ಸಂಗತಿ. ಆರಂಭದಲ್ಲಿ ಎಲ್ಲವೂ ಚೆನ್ನಾಗಿದ್ದು ಎರಡೂ ಕುಟುಂಬಗಳು ಒಪ್ಪಿಯೇ ಮದುವೆ ನಿಶ್ಚಯಿಸಿದ್ರು ಕೂಡ ಕೊನೆ ಕ್ಷಣದಲ್ಲಿ ಮುರಿದು ಬೀಳುವುದು ಯಾಕೆ ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಚಾನಲ್ಗೆ ಏನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ವಿಡಿಯೋನ ಲೈಕ್ ಮಾಡಿ. ಸ್ನೇಹಿತರೆ ನೋಡಿ, ಮದುವೆ ಅನ್ನೋದು ಪ್ರತಿಯೊಂದು ಗಂಡು ಹೆಣ್ಣು ಮತ್ತು ಅವರ ಕುಟುಂಬಗಳ ಒಂದು ಕನಸಾಗಿರುತ್ತೆ. ತಮ್ಮ ಮಕ್ಕಳಿಗೆ ಮದುವೆ ಮಾಡಿ ಅವರು ಸುಖವಾಗಿ ಸಂಸಾರ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದು ಪ್ರತಿಯೊಂದು ತಂದೆ ತಾಯಿಗಳ ಕನಸಾಗಿರುತ್ತೆ. ಆದ್ರೆ ಅದೆಷ್ಟೋ ಮದುವೆಗಳು ಅದೆಷ್ಟೋ ಮದುವೆಗಳು ನಿಶ್ಚಿತಾರ್ಥದ ನಂತರ ಮುರಿದು ಬೀಳುತ್ತ ಬೀಳುವುದನ್ನ ನಾವು ನೀವೆಲ್ಲರೂ ಸಾಮಾನ್ಯವಾಗಿ ನೋಡಿರ್ತೀವಿ. ಇದು ವಧುವರರನ್ನ ಮಾನಸಿಕವಾಗಿ ಕುಗ್ಗಿಸುವುದಲ್ಲದೆ ಅವರ ಕುಟುಂಬಗಳಿಗೆ ನೋವನ್ನ ಕೊಡ್ತಕ್ಕಂತಹ ಸಂಗತಿ. ಆರಂಭದಲ್ಲಿ ಎಲ್ಲವೂ ಚೆನ್ನಾಗಿರುತ್ತೆ. ಆರಂಭದಲ್ಲಿ ಎಲ್ಲ ಎರಡೂ ಕುಟುಂಬಗಳು ಒಪ್ಪಿಯೇ ಮದುವೆ ನಿಶ್ಚಯಿಸಿದ್ರು ಕೊನೆ ಕ್ಷಣದಲ್ಲಿ ಮದುವೆ ಮುರಿದು ಬೀಳುವುದು ಯಾಕೆ? ಇವನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವ್ಯಕ್ತಿತ್ವದಲ್ಲಿನ ವ್ಯತ್ಯಾಸ. ಭಾರತದಲ್ಲಿ ಸಾಮಾನ್ಯವಾಗಿ ಒಂದು ಸಂಬಂಧ ನಿಶ್ಚಯವಾಗಿ ವಾದಾಗ ಜನರು ಮದುವೆಗೆ ಮುಂಚೆ ಒಬ್ಬರಿಗೊಬ್ಬರನ್ನ ಅರ್ಥ ಮಾಡಿಕೋಸ್ಕರ ಅಥವಾ ತಂದೆ ತಾಯಿಗಳು ಒಬ್ಬರಿಗೊಬ್ಬರು ಅರ್ಥ ಮಾಡ್ಕೊಳ್ಳಿ, ಹುಡುಗ ಹುಡುಗಿ ಅರ್ಥ ಮಾಡ್ಕೊಳ್ಳಿ ಅಂತ ಅವರನ್ನ ಫ್ರೀ ಆಗಿ ಬಿಟ್ಟಿರ್ತಾರೆ. ಅದಕ್ಕಾಗಿ ಹುಡುಗ ಹುಡುಗಿ ಫೋನ್ ನಲ್ಲಿ ಗಂಟೆಗಟ್ಟಲೆ ಮಾತನಾಡೋದು ಮಾತ್ರವಲ್ಲ, ಪರಸ್ಪರ ಭೇಟಿ ಆಗುವುದನ್ನ ನಾವು ನೀವೆಲ್ಲ ಕಂಡಿರ್ತೀವಿ. ಅದು ಸಾಮಾನ್ಯವಾದಂತಹ ವಿಚಾರ. ಯಾವುದೇ ಒಬ್ಬ ಅಪರಿಚಿತ ವ್ಯಕ್ತಿಯನ್ನ ಮದುವೆ ಆಗೋದಕ್ಕಿಂತ ಪೂರ್ವದಲ್ಲಿ ಅಥವಾ ಯಾವುದೇ ಒಂದು ವಿಷಯದಲ್ಲಿ ಅಪರಿಚಿತ ವ್ಯಕ್ತಿ ನಮಗೆ ಪರಿಚಯ ಆಗ್ಬೇಕಂದ್ರೆ ಅವರೊಟ್ಟಿಗೆ ಸ್ವಲ್ಪ ಬೆರಿಬೇಕು ಅನ್ನೋ ಒಂದು ಉದ್ದೇಶದಿಂದ ಹುಡುಗ ಮತ್ತು ಹುಡುಗಿ ಪರಸ್ಪರ ತಮ್ಮ ಆ ಭಾವನೆಗಳನ್ನ ಅಥವಾ ತಮ್ಮ ಒಂದು ವಿಚಾರಗಳನ್ನ ಅಥವಾ ಒಬ್ರಿಗೊಬ್ರು ಒಟ್ಟಿಗೆ ಬಾಳ್ಬೇಕಾದಂತಹ ವಿಚಾರಗಳನ್ನ ಹಂಚ್ಕೊಳ್ಳಿ ಅಂತ ಒಂದು ಉದ್ದೇಶದಿಂದ ಆ ಒಂದು ಉದ್ದೇಶದಿಂದ ತಂದೆ ತಾಯಿಗಳು, ಪ್ರತಿಯೊಬ್ಬ ತಂದೆ ತಾಯಿಗಳು ಅವರನ್ನ ಫ್ರೀ ಆಗಿಬಿಟ್ಟಿರ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಕಪಲ್ಗಳ ನಡುವೆ ಒಂದು ಸಣ್ಣ ಸಮಸ್ಯೆಯಿಂದ ಹಿಡಿದು ಜೀವನದ ದೊಡ್ಡ ನಿರ್ಧಾರಗಳವರೆಗೆ ವ್ಯತ್ಯಾಸ ಕಂಡು ಬಂದಾಗ ಮದುವೆ ಮುರಿದು ಬೀಳುವಂತಹ ಚಾನ್ಸಸ್ ಹೆಚ್ಚಿಗಿರುತ್ತೆ. ನೋಡಿ, ಯಾವುದೇ ಒಂದು ಸಂಬಂಧ ಪ್ರಾರಂಭವಾದಂತಹ ಸಮಯದಲ್ಲಿ ಭಾರತದಲ್ಲಿ, ಅದರಲ್ಲೂ ಸಾಮಾನ್ಯವಾಗಿ ನಮ್ಮ ಭಾರತದಲ್ಲಿ ಒಂದು ಸಂಬಂಧ ಮುಂದುವರ್ಸಿಕೊಂಡು ಹೋಗ್ಬೇಕಂತ ಅಂದಾಗ ಅಥವಾ ಮದುವೆ ನಿಶ್ಚಯವಾದಾಗ ತಂದೆ ತಾಯಿಗಳು ಆ ಹುಡುಗ ಮತ್ತು ಹುಡುಗಿ ಪರಸ್ಪರ ಅರ್ಥ ಮಾಡ್ಕೊಳ್ಳಿ ಅಂತ ಅವರನ್ನ ಫ್ರೀ ಆಗಿ ಬಿಟ್ಟಿರ್ತಾರೆ. ಅದಕ್ಕೆ ಪೂರಕವಾಗಿ ಗಂಡು ಹೆಣ್ಣು ಫೋನ್ ನಲ್ಲಿ ಗಂಟೆಗಟ್ಟಲೆ ಮಾತಾಡೋದು, ಪರಸ್ಪರ ಭೇಟಿಯಾಗುವುದನ್ನ ನಾವು ನೀವೆಲ್ಲ ಗಮನಿಸಿರ್ತೀವಿ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಅಥವಾ ಇಂತಹ ಒಂದು ಸಂದರ್ಭದಲ್ಲಿ ಈ ಒಂದು ಜೋಡಿಗಳ ನಡುವೆ ಸಣ್ಣ ಸಮಸ್ಯೆಗಳನ್ನ ಹಿಡಿದು ಜೀವನದ ದೊಡ್ಡ ಒಂದು ನಿರ್ಧಾರಗಳ ನಡುವೆ ವ್ಯತ್ಯಾಸ ಕಂಡು ಬಂದಾಗ ಮದುವೆ ಮುರಿದು ಬೀಳ್ತಕ್ಕಂತಹ ಸಂದರ್ಭ ಬರುತ್ತೆ. ನೆಕ್ಸ್ಟ್ ಎರಡನೇ ಪಾಯಿಂಟ್ ಯಾವ್ದಪ್ಪ ಅಂದ್ರೆ ಹಣಕಾಸಿನ ಸಮಸ್ಯೆಗಳು. ಕೇವಲ ಎರಡು ಬಟ್ಟೆಗಳಲ್ಲಿ ಮದುವೆ ಮಾಡಿ ಮುಗಿಸುವಂತಹ ಕಾಲ ಯಾವಾಗ್ಲೂ ಮುಗಿದೋಗಿರ್ತದೆ. ಈಗೇನಿದ್ರು ಅದ್ದೂರಿಯಾದಂತಹ ಮದುವೆಯನ್ನ ಮಾಡಿಕೊಡ್ಬೇಕು. ಮಗಳ ಒಂದು ಮದುವೆಯನ್ನ ಮಾಡಿಕೊಡೋಕ್ಕೋಸ್ಕರ ತನ್ನ ಹತ್ತು ಎಕರೆ ಹೊಲ ಮಾಡಿದಂತ ಮಾರಿದಂತಹ ಉದಾಹರಣೆ ನಮ್ಮ ಭಾರತದಲ್ಲಿ ಇದೆ. ನಿಮ್ಮ ಮಗಳಿಗೆ ಸರಿಯಾದ ಮನೆಯನ್ನ ಹುಡುಕ್ಬೇಕಾದ್ರೆ ನೀವು ಆರ್ಥಿಕವಾಗಿ ಸದೃಢರಾಗಿರಬೇಕು ಎನ್ನುವುದು ಕೂಡ ಇಲ್ಲಿ ಪಾಯಿಂಟ್ ಆಗುತ್ತೆ. ವಧುವಿನ ತಂದೆ ತನ್ನ ಅಳಿಯನ ಇಚ್ಛೆಗಳನ್ನ ಪೂರೈಸುವಾಗ ಸಾಲಕ್ಕೆ ಗುರಿಯಾಗ್ತಾರೆ. ಇದು ಆ ಸುಂದರವಾದಂತಹ ಸಂಬಂಧವನ್ನ ಹಾಳು ಮಾಡುತ್ತೆ. ಇದು ಮದುವೆಯನ್ನ ಮುಂದೂಡಲು ಅಥವಾ ರದ್ದು ಮಾಡಲು ಕಾರಣವಾಗುತ್ತೆ. ಹಣಕಾಸಿನ ಸಮಸ್ಯೆ ಎಷ್ಟೊಂದು ಒಂದು ಕ್ರೂರವಾಗಿರುತ್ತಂದ್ರೆ, ತನ್ನ ಮಗಳಿಗೆ ಎರಡು ಜೊತೆ ಬಟ್ಟೆಯಲ್ಲಿ ಮದುವೆ ಮಾಡುತ್ತ ಕೊಡತಕ್ಕಂತಹ ಜಾಯಮಾನ ಯಾವಾಗ್ಲೂ ಮುಗಿದೋಗಿದೆ. ಈಗೇನಿದ್ರು ಅದ್ದೂರಿಯಾದಂತಹ ಮದುವೆ. ತನ್ನ ಮಗಳಿಗೆ ಸರಿಯಾದ ಮನೆ ಹುಡುಕ್ಬೇಕಾದ್ರೆ ಆ ತಂದೆ ಆರ್ಥಿಕವಾಗಿ ಸದೃಢರಾಗಿರ್ಬೇಕು ಅನ್ನೋದು ಒಂದು ಸಂಗತಿ ಆದ್ರೆ, ವಧುವಿನ ತಂದೆ ತನ್ನ ಅಳಿಯನ ಇಚ್ಛೆಗಳನ್ನ ಪೂರೈಸುವಾಗ ಸಾಲಕ್ಕೆ ಗುರಿಯಾಗುತ್ತಾನೆ ಅನ್ನೋದು ಕೂಡ ಈ ಒಂದು ಸಂಬಂಧ ಮುರಿದು ಹೋಗೋದಕ್ಕೆ ಒಂದು ಕಾರಣ ಅಂತ ಹೇಳ್ಬೋದು. ಇದು ಮದುವೆಯನ್ನ ಮುಂದೂಡೋದು ಅಥವಾ ಆ ಮದುವೆನೇ ರದ್ದು ಮಾಡ್ತಕ್ಕಂತಹ ಸಂದರ್ಭ ಬರುತ್ತೆ ಆರ್ಥಿಕ ಸಮಸ್ಯೆಯಿಂದಾಗಿ. ಮೂರನೇ ಕಾರಣ ಹಿಂದಿನ ಸಂಬಂಧಗಳ ಪ್ರಭಾವ. ಹಿಂದಿನ ಸಂಬಂಧಗಳ ಪ್ರಭಾವ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಈಗ ಸಾಕಷ್ಟು ಒಂದು ಮದುವೆಗಳು ಮುರಿದು ಬೀಳೋದೇ ಈ ಒಂದು ಕಾರಣದಿಂದಾಗಿ. ಕಾಲೇಜಿನಲ್ಲಿ ಓದ್ತಾ ಇರಬೇಕಾದ್ರೆ ಯಾವುದೇ ಒಂದು ಹುಡುಗನ ಪ್ರೀತಿ ಮಾಡಿ ಆತನ ಒಂದು ಪ್ರೀತಿ ಬಲೆಯಲ್ಲಿ ಬಿದ್ದು ಮನೆಯಲ್ಲಿ ತಂದೆ ತಾಯಿಗಳು ನೋಡಿದಂತಹ ಹುಡುಗನನ್ನ ಮದುವೆ ಆಗಿದ್ರು ಕೂಡ ಆ ಹುಡುಗನನ್ನ ಕೊಲೆ ಮಾಡಿ ಆ ಹುಡುಗನನ್ನ ಕೊಲೆ ಮಾಡಿ ತಾನು ಪ್ರೀತಿಸಿದಂತಹ ಹುಡುಗನ ಹಿಂದೆ ಓಡಿ ಹೋಗತಕ್ಕಂತಹ ಎಲ್ಲಾ ಒಂದು ಉದಾಹರಣೆಗಳು ನಮ್ಮ ಮುಂದೆ ಇದೆ. ಪ್ರತಿಯೊಂದು ವಿಷಯವನ್ನ ನಾವು ತಾಳೆ ಹಾಕಿ ನೋಡಿದಾಗ ಮದುವೆ ಅಂತ ವಿಚಾರದಲ್ಲಿ ಮದುವೆ ಆಗಿದ್ರು ಕೂಡ ಗಂಡನ ಬಿಟ್ಟು ಆ ಒಂದು ಪ್ರೇಮಿಯಿಂದ ಹೋಗೋದನ್ನ ನಾವೆಲ್ಲ ನೋಡಿದೇವೆ. ನೋಡಿ, ಪ್ರತಿಯೊಬ್ಬರಿಗೂ ಅವರದ್ದೇ ಆದ ಒಂದು ಭೂತಕಾಲದ ಇರುತ್ತೆ, ಅವರದ್ದೇ ಆದ ಒಂದು ಬ್ಯಾಕ್ ಗ್ರೌಂಡ್ ಇರುತ್ತೆ.
ಹಿಂದಿನ ಸಂಬಂಧಗಳ ಪ್ರಭಾವ ಹೊಸ ಸಂಬಂಧಗಳ ಮೇಲೆ ಆಳವಾದಂತಹ ಪ್ರಭಾವ ಬೀರುತ್ತೆ. ತಮ್ಮ ಮಾಜಿ ಪ್ರೇಯಸಿ, ತಮ್ಮ ಮಾಜಿ ಪ್ರೇಮಿಯ ನೆನಪುಗಳು ಅವರನ್ನ ಹೊಸ ಸಂಬಂಧದಲ್ಲಿ ಮುಂದುವರಿಯಲು ಕಷ್ಟಪಡುವಂತೆ ಮಾಡುತ್ತೆ. ಕೆಲವೊಂದು ಸಂದರ್ಭದಲ್ಲಿ ನೀವು ನೋಡಿರ್ಬೋದು, ಮದುವೆ ಫಿಕ್ಸ್ ಆದ ನಂತರ ಮಾಜಿ ಪ್ರೇಮಿ ಬರ್ತಾರೆ. ಅಂತಹ ಸಂದರ್ಭದಲ್ಲಿ ಹೊಸದಾಗಿ ನಿಶ್ಚಯವಾದಂತಹ ಮದುವೆ ಮುರಿದು ಬೀಳುವಂತಹ ಸಾಧ್ಯತೆ ಇರುತ್ತೆ. ಇನ್ನೂ ಹಲವಾರು ಕಾರಣಗಳಿಂದಾಗಿ ಮದುವೆ ನಿಶ್ಚಿತಾರ್ಥಕ್ಕಿಂತ ಪೂರ್ವದಲ್ಲಿ ಮುರಿದು ಬೀಳುವಂತಹ ಸಾಧ್ಯತೆ ಇದೆ. ಇದು ಏನ್ ಮಾಡುತ್ತಪ್ಪ ಅಂದ್ರೆ, ಆ ತಂದೆ ತಾಯಿಗಳ, ಗಂಡಿನ ಮನೆಯವರು ಇರ್ಬೋದು ಅಥವಾ ಹೆಣ್ಣಿನ ಮನೆಯವರು ಇರ್ಬೋದು, ಈ ಒಂದು ಕುಟುಂಬಗಳಿಗೆ ಅವರನ್ನ ಮಾನಸಿಕವಾಗಿ ಮಾನಸಿಕವಾಗಿ ಕುಗ್ಗಿಸುವಂತಹ, ಸಮಾಜದಲ್ಲಿ ಅವರ ಸ್ಥಾನಮಾನ ಕುಗ್ಗುವಂತಹ ಸಂದರ್ಭ ಕ್ರಿಯೇಟ್ ಆಗಿಬಿಡುತ್ತೆ. ಸೊ ಸ್ನೇಹಿತರೆ, ಯಾವುದೇ ಒಂದು ಹೊಸ ಸಂಬಂಧ ನಾವು ಬೆಳೆಸ್ಕೊಳ್ಬೇಕಂದ್ರೆ ಸರಿಯಾದಂತಹ ವಿಚಾರಣೆ ಮಾಡಿ, ಸರಿಯಾದಂತಹ ವೇನಲ್ಲಿ ಅವರಿಗೆ ಹಿಂದಿನ ಸಂಬಂಧದ ಅಥವಾ ಅವರಿಗೆ ಸಂಪೂರ್ಣವಾಗಿ ಆ ಹೊಸ ಸಂಬಂಧದಲ್ಲಿ ಅಥವಾ ನಿಮ್ಮ ಮೇಲೆ ಅವರಿಗೆ ಭರವಸೆ ಇದೆಯೋ ಇಲ್ವೋ, ಅಥವಾ ನಿಮ್ಮ ಒಂದು ಆ ಜೀವನದಲ್ಲಿ ಅವರು ಸರಿಯಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾರೋ ಇಲ್ವೋ ಅನ್ನೋದನ್ನ ನಾವು ತಿಳ್ಕೊಂಡು ಆ ಸಂಬಂಧಕ್ಕೆ ಕೈ ಚಾಚಬೇಕು ಅನ್ನೋದು ನನ್ನ ಅಭಿಪ್ರಾಯ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.